ಜುಲೈ ಇಪ್ಪತ್ತೆರಡರಂದು ನೀಡಿದ್ದ ಅರಣ್ಯ ಸಚಿವರ ಹೇಳಿಕೆ ಖಂಡಿಸಿ ರೈತ ಮುಖಂಡರು ಸಾಗರದಲ್ಲಿ ವಿನೂತನ ಪ್ರತಿಭಟನೆ ನಡೆಸಿದರು. ನೂರಾರು ದನ, ಕರು, ಎಮ್ಮೆ ಹೊಡೆದುಕೊಂಡು ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ ನಡೆಸಿದರು. ಸಾಗರ ಪಟ್ಟಣದ ಹೊರವಲಯದಲ್ಲಿರೋ ಸಂಗಳದಿಂದ ರೈತ ಸಂಘದ ನೂರಾರು ಜನ ಹಸಿರು ಶಾಲು ಹೊದ್ದು ಪಟ್ಟಣ ವ್ಯಾಪ್ತಿಯ ರಾಣಿ ಚೆನ್ನಮ್ಮ ವೃತ್ತಕ್ಕೆ ಬಂದಿದ್ದರು. ಆಗ ಎಚ್ಚೆತ್ತ ಪೊಲೀಸರು ಇವರನ್ನ ಪೇಟೆ ಒಳಗೆ ಬಿಟ್ಟುಕೊಂಡ್ರೆ ಅಪಾಯ ಎಂದರಿತು ಮನವೊಲಿಸಿ ಅಲ್ಲೇ ಅರಣ್ಯ ಅಧಿಕಾರಿಗಳನ್ನು ಕರೆಸುವ ಭರವಸೆ ನೀಡಿದರು. ಅಂತಿಮವಾಗಿ ಚೆನ್ನಮ್ಮ ವೃತ್ತದಲ್ಲೇ ರೈತ ಹೋರಾಟಗಾರರು ದನ, ಕರು, ಎಮ್ಮೆಗೆ ಹುಲ್ಲು ಹಾಕಿ ಸಚಿವರ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಹಲವು ರೈತ ಮುಖಂಡರು ಅರಣ್ಯ ಸಚಿವರ ಹೇಳಿಕೆ ಖಂಡಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ತೀರ್ಮಾನ ಏನಿದೆ ಆ ತೀರ್ಮಾನವನ್ನ ವಿರೋಧಿಸಿ, ಖಂಡಿಸಿ ಇವತ್ತು ಸಾಂಕೇತಿಕವಾಗಿ ಕೇವಲ ಬೆರಳೆಣಿಕೆಯಷ್ಟು ಜಾನುವಾರುಗಳೊಂದಿಗೆ ಜಾನುವಾರುಗಳೊಂದಿಗೆ ನಾವು ನಗರ ಪ್ರದೇಶಕ್ಕೆ ಬಂದಿದ್ದೇವೆ. ಬಹುಶಃ ಈಶ್ವರ್ ಖಂಡ್ರೆ ಅವರಿಗೆ ನಾವು ಹಲವಾರು ಪ್ರಶ್ನೆಗಳನ್ನ ಕೇಳಲಿದ್ದೇವೆ ಇವತ್ತು. ಈ ನಾಡಿನ ಎಲ್ಲ ರೈತ ಬಾಂಧವರ ಸಾಕು ಪ್ರಾಣಿಗಳ ಮೇವಿನ ಸಲುವಾಗಿ ಇವತ್ತು ಬೀದಿಗೆ ನಮ್ಮ ಜಾನುವಾರುಗಳನ್ನ ಹೊಡ್ಕೊಂಡು ಬಂದಿದ್ದೇವೆ. ನಾನು ನಿಮ್ಮ ಒಂದು ದಿನದ ಅಥವಾ ಅರೆಗಳಿಗೆ ನಿಮಗಾಗಿರ್ತಕ್ಕಂಥ ಅಡಚಣೆಗೆ ಈ ಕ್ಷಮೆಯನ್ನ ನಾಡಿನ ರೈತರ ಪರವಾಗಿ, ನಮ್ಮ ಜಾನುವಾರುಗಳ ಪರವಾಗಿ ಕೇಳ್ತೇನೆ ಬಂಧುಗಳೇ.
ಪೋಡಿ ಅಂದ್ರೆ ಏನು, ಒನ್ ಟು ಫೈವ್ ಅಂದ್ರೆ ಅಂದ್ರೆ ಏನು, ಅಥವಾ ಪೋಡಿ ಮುಕ್ತ ಅಭಿಯಾನ ಅಂದ್ರೆ ಏನು, ಇದು ಯಾವುದ್ರ ಬಗ್ಗೆ ಮಾಹಿತಿ ಇಲ್ಲದೆ ಅಧಿಕಾರಿಗಳ ನಡೆದೇ ಕಾರ್ಬಾರ್ ಆಗ್ಬಿಟ್ಟಿದೆ. ಹಾಗಾಗಿ ಅಂತವನ್ನೆಲ್ಲ ನೀವು ನಿಯಂತ್ರಿಸಬೇಕು, ನೀವು ಗಮನ ತರಬೇಕು, ನಿಮ್ಮ ಸಲಹೆ ತಗೋಬೇಕು, ಮಾಧ್ಯಮದ ಸಲಹೆ ತಗೋಬೇಕು ಹಾಗೂ ಹಿರಿಯರ ಸಲಹೆಯನ್ನು ತಗೊಂಡು ತಗೊಂಡು ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ನೀವು ಹೆಚ್ಚಿಸಬೇಕು. ನೀವು ಜವಾಬ್ದಾರಿ ಹೆಚ್ಚಿಸ್ಕೊಳ್ತಾ ಇದ್ರೆ ಈ ಒಂದು ಸರ್ಕಾರದಲ್ಲಿ ಇವತ್ತು ಜಾನುವಾರು ಸಮೇತ ಇವತ್ತು ರೈತರು ಬರುವಂತ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ನಮ್ಗೆ ಹಲವಾರು ಕೆಲಸ ಕಾರ್ಯಗಳು ಇವತ್ತು ಜಮೀನಲ್ಲಿ ಬೆಳೆಯುವಂತ ವಿಧಾನ ಅವನ್ನೆಲ್ಲ.
ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅರಣ್ಯ ಇಲಾಖೆ ಎದುರು ಹಾಜರಾಗಿದ್ದ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದವರು ಕೊನೆಯ ಕ್ಷಣದಲ್ಲಿ ಪ್ರತಿಭಟನೆ ಜಾಗ ಬದಲಿಸಿದ್ದಕ್ಕೆ ಕೊಂಚ ತಡವಾಗಿ ಚೆನ್ನಮ್ಮ ವೃತ್ತಕ್ಕೆ ಬಂದು ಹೋರಾಟದಲ್ಲಿ ಪಾಲ್ಗೊಂಡರು.
ಮಲೆನಾಡು ಭಾಗದ ಶಾಸಕರನ್ನು ಬಹುಶಃ ಅರಣ್ಯ ಮಂತ್ರಿಗಳನ್ನು ಮಾಡಿದ್ರೆ ಈ ತರದ ತೊಂದರೆಗಳು ನಮಗೆ ಆಗ್ತಿರ್ಲಿಲ್ಲ ಏನೋ. ಇದು ಯಾರಿಗೆ ಯಾರು ಹೇಳ್ಬೇಕು ಗೊತ್ತಿಲ್ಲ. ಒಬ್ಬ ಆರ್ಥಿಕವಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರನ್ನ ಹಣಕಾಸು ಮಂತ್ರಿಗಳನ್ನ ಮಾಡ್ತಾರೆ, ಕಾನೂನು ಗೊತ್ತಿಲ್ಲದೆ ಇರ್ತಕ್ಕಂಥ ಗೃಹ ಸಚಿವರುಗಳನ್ನ ಮಾಡ್ತಾರೆ. ನಾನು ಯಾವುದೇ ಪಕ್ಷಗಳಿಗೆ ದೂರ್ತಾ ಇಲ್ಲ, ಎಲ್ಲಾ ಪಕ್ಷಗಳಿಗೂ ಬಂತು. ಯಾರು ಯೋಗ್ಯತೆ ಇದೆ ಅಂತವ್ರಿಂದ ಬಹುಶಃ ಮಂತ್ರಿಗಳನ್ನ ಮಾಡಿದ್ರೆ ಬಹುಶಃ ರೈತರು ನೆಮ್ಮದಿಯಾಗಿರ್ಬೋದು ಅಂತ ನಮ್ಮ ಅನಿಸಿಕೆ. ಯಾವ ವಿಚಾರವನ್ನು ತೆಗೆದುಕೊಂಡ್ರು ಸಹ ನಾವು ಅದು ಸರಿಯಾದ ಕಾನೂನುಗಳನ್ನ ಮಾಡದೇ ಇದ್ರೆ ಆ ಕಾನೂನುಗಳು ಎಫೆಕ್ಟ್ ಆಗೋ ಪೂರ್ತಿ ರೈತರುಗಳಿಗೆ. ಅದು ಭತ್ತ ಇರ್ಬೋದು, ಅಡಿಕೆ ಇರ್ಬೋದು, ಅಥವಾ ಇನ್ಯಾವುದೇ ಬೆಳೆ ಬೆಳೀತಾ ಇರ್ತಕ್ಕಂತ ರೈತರು ಇರ್ಬೋದು.
ಒಟ್ಟು ಟೋಟಲಿ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ರೈತರಿಗೆ. ನಾವು ಯಾರನ್ನ ಆರ್ಸ್ ಕಳ್ಸಿರ್ತೀವಿ, ಆರ್ಸೋ ತನಕ ಮಾತ್ರ ಅವರು ರೈತರ ಬಗ್ಗೆ ಕಾಳಜಿಯಾಗಿ ಮಾತಾಡ್ತಾರೆ. ಆರ್ಸಿ ಕಳಿಸಿದ ನಂತರ ಬಹುಶಃ ಯಾರು ನಮ್ಮ ರೈತರ ಬಗ್ಗೆ ಮಾತಾಡೋದು ನೂರಕ್ಕೆ ತೊಂಬತ್ತೊಂಬತ್ತು ಜನವೂ ಇಲ್ಲ.
ರೈತ ಸಂಘದಿಂದ ಸಿಎಂ ಸಚಿವರ ಅಣುಕು ಸಮಾಲೋಚನೆ. ಡೂಪ್ಲಿಕೇಟ್ ಸಿಎಂರಿಂದ ಆದೇಶ ಹಿಂಪಡೆಯುವಂತೆ ಸಚಿವರಿಗೆ ಸೂಚನೆ. ಪ್ರತಿಭಟನೆ ವೇಳೆ ರೈತ ಸಂಘದ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕ ಗೋಪಾಲಕೃಷ್ಣ ಬೇಳೂರು ಮುಖವಾಡ ತೊಟ್ಟು ಅಣಕಿಸಿದ್ದು ವಿಶೇಷವಾಗಿತ್ತು.
ಏನಪ್ಪ ಈಶ್ವರ್ ಖಂಡ್ರೆ?
ಓ, ನಾನು ನಿಮಗೆ ಗ್ಯಾರಂಟಿ ಕೊಟ್ಟೆ ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ. ಇವತ್ತು ನಾವು ಏನ್ ಮಾಡಿದೀವಿ ಅಂದ್ರೆ ಜಾನುವಾರುಗಳ ಮನೆಗಿರೋ ಭಾಗ್ಯ ಕೊಟ್ಬಿಟ್ಟಿದ್ದೀನಿ ಸರ್.
ಅಯ್ಯೋ ನಿನ್ನ ಕತಿ ಹಾಳಾಗ್ಲಿ, ನನಗೆ ನೀನು ಕೊಟ್ಟಿರೋ ಆದೇಶ, ನಾನು ಇವತ್ತು ವಿಧಾನಸೌಧಕ್ಕೆ ಹೋಗ್ಬೇಕಾಗಿತ್ತು, ಆದ್ರೆ ನೀನು ಸಾಕು ಪ್ರಾಣಿಗಳು ಎಲ್ಲವನ್ನು ಅಂತ ಹೇಳ್ಬಿಟ್ಟಿದ್ಯಪ್ಪ. ಈಗ ನಾನು ನಾನು
ಎಂತ ಮಾಡೋದ್ರಿ ಎಂತ ಮಾಡೋದ್ರಿ ಮಾರ್ರ, ಏನೋ ಒಂದ್ ಹೇಳಿಕೆ ಕೊಟ್ಬಿಟ್ಟಿದ್ದೀನಿ ಹಾಸ್ಯಾಸ್ಪದವಾಗಿ. ನಮ್ಮ ರೈತರೆಲ್ಲ, ಅದ್ರಲ್ಲೂ ಈ ಶಿವಮೊಗ್ಗ ಜಿಲ್ಲೆ ರೈತರು ಅದು ದಿನೇಶ್ ಶಿರೋಳ ಅವರು ಹೆಚ್ಚು ಕುಂತ್ಬಿಟ್ಟಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತೇ ಇಲ್ಲ ರೀ ಮಾರ.
ಸರ್, ನೀವ್ ಹೇಳ್ದನ್ನ ಮಧ್ಯೆ ನನ್ ಸೀಕ್ರೆಟ್ ಸಿಕ್ಸ್ಬಿಟ್ರಿ ಅಲ್ರಿ.
ಓ ಏನಯ್ಯ ಗೋಪಾಲಕೃಷ್ಣ, ಆರಾಮಿದ್ಯಾ?
ಎಂತ ಮಾಡೋದ್ರಿ, ನಿಭಾಯಿಸ್ಬೇಕಲ್ರಿ.
ಓ ಆದ್ರೆ ಇದು ನೀನು ತಗೊಂಡಿರ್ತಕ್ಕಂತ ಈ ತೀರ್ಮಾನ ರೈತರು ನಮ್ಮನ್ನ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ, ಅದರಲ್ಲೂ ಆ ಶಿವಮೊಗ್ಗದಲ್ಲಿ ಸಾಗರದಲ್ಲಿ ಒಬ್ಬ ರಮೇಶ್ ಕೇಳ್ದಿ ಅಂತ ಹೇಳಿ ಭಾರಿ ಹಠವಾದಿ ಹೋರಾಟಗಾರ ಇದಾನಂತೆ. ಇವರೆಲ್ಲ ಗಟ್ಟಿಯಾಗಿ ನಿಂತು ಬಿಟ್ರೆ ಶಾಶ್ವತವಾಗಿ ನಾವು ನಮ್ಮ ಪಕ್ಷದ ಅನೇಕ ಮುಖಂಡರು ದನ ಕಾಯಕ್ಕೆ ಕುರಿ ಕಾಯಕ್ಕೆ ಹೋಗೋದು ಗ್ಯಾರಂಟಿ ಆಗ್ತದೆ ಕಣಯ್ಯ.
ಸದ್ಯ ಇಲ್ಲ ಸರ್, ನಮ್ಮನ್ನ ಗಂಟು ಮುಟ್ಟೆ ಕಟ್ಬಿಡ್ತಾರೆ, ನಮ್ಮ ಬೀದರಿಗೆ ಕಳ್ತಾರೆ, ನಿಮ್ದು ಮೈಸೂರಿಗೆ ಕಟ್ಬಿಡ್ತಾರೆ.
ಏ ಹಂಗ ಆಗ್ಬಾರ್ದು ಕಣಯ್ಯ, ಹಂಗೇನಾರು ಆಗ್ಬಿಟ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ರೆಡಿ ಇದಾನೆ ಹಾರಿ ಕೂತ್ಕೊಳ್ಳಕ್ಕೆ.
ಎಂತ ಮಾಡೋದು ಸರ್, ಈಗ ನಮ್ಮ ಪರಿಸ್ಥಿತಿ ಈಗ ಅಲೋಲ ಕಲೋಲ ಆಗ್ಬಿಟ್ಟಿದೆ ಈಗ.
ಏ ಸುಮ್ನೆರಯ್ಯ, ಮಾಧ್ಯಮದ ನೀನು ಸುಮ್ನೆರಯ್ಯ, ಏನಯ್ಯ ನೀನು ಎಲ್ಲದಕ್ಕೂ ಅಡ್ಡ ಬರ್ತೀಯ. ಏ ಒಬ್ಬೊಬ್ರು ಕೇಳ್ರಯ್ಯ. ಏ ನೋಡ್ರಿ, ಈಗ ನಾವು ನಮ್ಮ ಸರ್ಕಾರದಲ್ಲಿ ಅನೇಕ ತೀರ್ಮಾನಗಳನ್ನ ಮಾಡಿದ್ದೇವೆ. ಈ ತೀರ್ಮಾನವನ್ನು ಕೂಡ ನಮ್ಮ ಸಚಿವ ಸಂಪುಟದಲ್ಲಿ ಇದು ಚರ್ಚೆ ಮಾಡ್ತೇವೆ. ರೈತರಿಗೆ ಯಾವುದು ಅನುಕೂಲ ಅನಾನುಕೂಲ ಈಗ ಚರ್ಚೆ ಮಾಡಿ ಈಶ್ವರ ಖಂಡ್ರೆನು ಕೂರ್ಸ್ಕೊಂಡು ಅನೇಕ ಹೋರಾಟಗಾರರನ್ನು ಕೂರ್ಸ್ಕೊಂಡು ರೈತ ಹೋರಾಟಗಾರರು ಕೂರ್ಸ್ಕೊಂಡು ಈ ಎಲ್ಲಾ ತೀರ್ಮಾನಗಳನ್ನು ಮತ್ತೆ ನಾವು ಚರ್ಚೆ ಮಾಡಿ ಈಗ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳ್ತೀವಿ. ಏ ಸುಮ್ನೆರಯ್ಯ ನೀನು, ನೀನ್ ಸುಮ್ನೆ ನೀನೇನು ಬಿಜೆಪಿನಾ? ಆ ಇಲ್ಲಿ ಕೇಳಪ್ಪ, ಏ ಇಲ್ಲಿ ಕೇಳಪ್ಪ. ಆಯ್ತು, ಮಾಧ್ಯಮದವ್ರು ನೀವು ದಯವಿಟ್ಟು ಇವನ್ನೆಲ್ಲ ಅಪಪ್ರಚಾರ ಮಾಡಕ್ ಹೋಗ್ಬೇಡಿ.
ಪ್ರತಿಭಟನೆ ಅಂತ್ಯದಲ್ಲಿ ಮನವಿ ಸ್ವೀಕರಿಸಲು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ರೈತ ಹೋರಾಟಗಾರರು ಸುಮ್ಮನೆ ಬಿಡಲಿಲ್ಲ. ಅವರಿಂದಲೂ ಚನ್ನಮ್ಮ ವೃತ್ತದಲ್ಲಿದ್ದ ದನ ಕರುಗಳಿಗೆ ಮೇವು ಹಾಕಿಸಿಯೇ ತಮ್ಮ ಮನವಿಯನ್ನ ನೀಡಿದರು.
ಅಲ್ಲ, ನೀವೆಲ್ಲ ಸೈಡ್ ಆಗ್ರಿ, ದೂರಕ್ಕೆ ಹೋಗ್ರಿ, ನೀವೆಲ್ಲ ದೂರ ಹೋಗ್ರಿ.
ಸಚಿವರು ತಮ್ಮ ಹೇಳಿಕೆ ಹಿಂಪಡೆಯದಿದ್ದರೆ ಮುಂದಿನ ದಿನದಲ್ಲಿ ಅರಣ್ಯ ಇಲಾಖೆಗೂ ತಮ್ಮ ಸಾಕು ಪ್ರಾಣಿಗಳನ್ನು ಹೊಡೆದುಕೊಂಡು ಬರುವುದಾಗಿ ರೈತ ಸಂಘದವರು ಖಡಕ್ ಎಚ್ಚರಿಕೆ ನೀಡಿದರು.
ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ವಿಜಯ ಶೀರ್ಷಿಕೆ ಸರಣಿ ತಾಳಮದ್ದಳೆಯ ಮೂರನೇ ಕಾರ್ಯಕ್ರಮವನ್ನು ಸಾಗರದ ಶ್ರೀನಗರದಲ್ಲಿರೋ ನೃತ್ಯಭಾಸ್ಕರ ಸಭಾಂಗಣದಲ್ಲಿ ಏರ್ಪಡಿಸಿದ್ರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಾಹಿತಿ ಜಯಪ್ರಕಾಶ್ ಮಾವಿನಕುಳಿ, ಪರಂಪರೆ ಉಳಿಸುವುದು ನಿಜವಾಗಿ ಶ್ರೇಷ್ಠ ಕಾರ್ಯ. ವೈಯಕ್ತಿಕ ಜೀವನ ಮತ್ತು ವೃತ್ತಿಯ ಜೊತೆ ಕಲೆಗಾಗಿ ಸಮಯ ಮೀಸಲಿಟ್ಟು ಬದ್ಧತೆಯಿಂದ ನಿರ್ವಹಿಸುವುದು, ಅದರಲ್ಲಿ ನಿಖರತೆ ಹೊಂದಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಅರುಣ ಅವ್ರನ್ನ ನೋಡಿದಾಗ ನನಗೂ ಒಮ್ಮೊಮ್ಮೆ ಮಾತಾಡಬೇಕು ಅನ್ಸುತ್ತೆ. ನಾನೆಲ್ಲ ಮಾಸ್ಟರ್ ಆಗಿದ್ದವು, ನಾನು ಮೂರು ದಶಕಗಳಿಂದ ನನಗೂ ಒಂದೆರಡು ಮಾತಾಡ್ಬೋದು ಅಂತ ಕಾಣ್ತದೆ ಒಂದ್ಸರ್ತಿ. ಕೊನೆಗೆ ಅದು ಆಗ್ಲಿಕ್ಕಿಲ್ಲ, ಎರಡರಂಥವ್ರು ಮತ್ತೆ ಕಾಲು ಕೈ ಕಾಲೆಲ್ಲ ಎಳೆದು ಎಳೆದ್ರೆ ಕಷ್ಟ ಅಂತ ಹೇಳಿ ಸುಮ್ಮನೆ ಇರ್ತಾರೆ ಸ್ವಲ್ಪ. ಆದರೂ ಒಮ್ಮೆಮ್ಮೆ ಉತ್ಸಾಹ ಬರ್ತದೆ. ಇವರಿಗೆ ನಾನು ನಿಜಕ್ಕೂ ಮತ್ತು ಈ ಒಂದು ಪರಂಪರೆಯನ್ನು ಇಳಿಸ್ಕೊಳ್ಳೋದು ಭಾಳ ಕಷ್ಟ. ನನಗೆ ಒಮ್ಮೊಮ್ಮೆ ಯೋಚನೆ ಮಾಡೋದು, ಇವರಿಗೆ ಇದರಿಂದ ಏನು ಪ್ರಯೋಜನ ಇದೆ ಅಂತೇಳಿ. ಖ್ಯಾತಿ ಇಲ್ಲ, ಹಣ ಇಲ್ಲ, ಯಾರು ಪತ್ರಿಕೆಗಳು ಬರೆಯೋದಿಲ್ಲ ಇವ್ರ ಬಗ್ಗೆ, ಇಂಥ ಇಂಥ ಪದ್ಧತಿಗಳ ಬಗ್ಗೆ ನಡೆಸ್ಕೊಳ್ಳೋದು. ಬಟ್ ಎಲ್ಲವನ್ನೂ ಬಿಟ್ಟು ಈ ಸಮಯವನ್ನು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ, ಇಪ್ಪತ್ತೊಂದು ದಿವಸಕ್ಕೊಮ್ಮೆ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಕೃತಜ್ಞತೆಯನ್ನು ಹೇಳ್ತೇನೆ. ನಮಸ್ಕಾರ.
ಬಳಿಕ ರಮೇಶ್ ಹೆಗಡೆ ಗುಂಡುಮನೆ ರಚಿಸಿರುವ ಸಾತ್ವಿಕ ವಿಜಯ ಪ್ರಸಂಗದ ತಾಳಮದ್ದಳೆ ನಡೆಯಿತು.
ಕೊಂದೆ ಕರುವ ತಿಂದೆ ಹಸುವ, ಕೊಂದೆ ಕರುವ ತಿಂದೆ ಹಸುವ, ಅದುವೇ ಕರ್ಮವೋ, ಅದುವೇ ಕರ್ಮವೋ. ಮುಂದೆ ಗುರಿಯು ಹಿಂದೆ ಗುರುವು ಇದುವೇ ಜನ್ಮವೋ. ಕೊಂದೆ ಕರುವ ತಿಂದೆ ಹಸುವ ಅದುವೇ ಕರ್ಮವೋ. ಕೊಂದೆ ಕರುವ ತಿಂದೆ ಹಸುವ ಅದುವೇ ಕರ್ಮವೋ.